ತಂಬಾಕು ಮಂಡಳಿ ಸಂಪೂರ್ಣವಾಗಿ ಆಂಧ್ರ ಸರ್ಕಾರದ ಹಿಡಿತದಲ್ಲಿದೆ ಹಾಗೂ ಎಲ್ಲ ಹೊಗೆಸೊಪ್ಪು ಖರೀದಿಸುವ ಕಂಪನಿಗಳು ಐಟಿಸಿ ಕಂಪನಿ ಮೂಲಕ ಆಂಧ್ರಪ್ರದೇಶದ ಹಿಡಿತದಲ್ಲಿದೆ. ಇದು ಸರಿಯಾಗಬೇಕಾದರೆ ಹಿಂದೆ ಇದ್ದ ಮೈಸೂರು ತಂಬಾಕು ಮಂಡಳಿ ಮಾದರಿಯಲ್ಲಿ ಆಂಧ್ರದಿಂದ ಪ್ರತ್ಯೇಕವಾಗಿ ಕರ್ನಾಟಕದಲ್ಲಿ ತಂಬಾಕು ಮಂಡಳಿ ಮಾಡಬೇಕು. ಇದು ಸರಿಯಾಗಬೇಕಾದರೆ ಹಿಂದೆ ಇದ್ದ ಮೈಸೂರು ತಂಬಾಕು ಮಂಡಳಿ ಮಾದರಿಯಲ್ಲಿ ಆಂಧ್ರದಿಂದ ಪ್ರತ್ಯೇಕವಾಗಿ ಕರ್ನಾಟಕದಲ್ಲಿ ತಂಬಾಕು ಮಂಡಳಿ ಮಾಡಬೇಕೆಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಅಹಿಂದ ರೈತ ಸಂಘದ ರಾಜ್ಯಾಧ್ಯಕ್ಷ ಶಿವಶೇಖರ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷ ನವಿಲೂರು ಚೆನ್ನಪ್ಪ, ರಾಜೇಗೌಡ, ಮಹದೇವ, ಕುಮಾರ್ ಹಾಗೂ ಸಣ್ಣಸ್ವಾಮಿ ಉಪಸ್ಥಿತರಿದ್ದರು.
ಸುಮಾರು 7 ವಿಚಾರಗಳನ್ನ ನಾವು ಇಟ್ಟುಕೊಂಡು ಒಂದು ಹೋರಾಟವನ್ನು ಮಾಡ್ತೀವಿ. ಕಲ್ಪತರು ಸರ್ಕಲ್ಲಿಂದ, ಸಾರಿ, ಇಲ್ಲಿ ಯಾವುದು ನಗರಸಭೆಯ
ಸರ್, ತಾರೀಕು 2ನೇ ತಾರೀಕು, 12ನೇ ತಾರೀಕು.
ಎರಡನೇ ತಾರೀಕು ನಮ್ಮ ಅಂಬೇಡ್ಕರ್ ಸರ್ಕಲ್, ಸಂವಿಧಾನ ಸರ್ಕಲ್ನಿಂದ ಹುಣಸೂರಿನ ಪ್ರಮುಖ ಬೀದಿಗಳ ಮೂಲಕ ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಧರಣಿಯನ್ನು ಮಾಡುವುದರ ಮೂಲಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಪ್ರತ್ಯೇಕ ಮನವಿಗಳನ್ನು, ಇದಕ್ಕೆ ಸಂಬಂಧಪಟ್ಟವರಿಗೆ ಪ್ರತ್ಯೇಕ ಮನವಿಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮ ತಮಗೆಲ್ಲ ತಿಳಿದಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಕರ್ನಾಟಕದ ಹೊಗೆಸೊಪ್ಪು ಅತ್ಯಂತ ಉತ್ಕೃಷ್ಟವಾದಂಥದ್ದು, ಉತ್ತಮ ಗುಣಮಟ್ಟದ ಹೊಗೆಸೊಪ್ಪು. ನಾವು ಇದನ್ನು ಮೊದಲನೇದಾಗಿ ತಗೊಂಡಿದ್ದೀವಿ. ಆಂಧ್ರದಲ್ಲಿ ಅಲ್ಲಿಯ ಉತ್ತಮ ಗುಣಮಟ್ಟದ ಹೊಗೆ ಸೊಪ್ಪಿಗೆ 450 ಬೆಲೆ ಇವತ್ತು ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕದ ಹೊಗೆ ಸೊಪ್ಪು ಇಡೀ ಪ್ರಪಂಚದಲ್ಲಿ ಅತ್ಯಂತ ಉತ್ಕೃಷ್ಟವಾದ ಉತ್ತಮ ಹೊಗೆ ಸೊಪ್ಪಾಗಿದ್ದು ಇದಕ್ಕೆ 320 ರೂಪಾಯಿ ಕೊಡ್ತಾ ಇದ್ದಾರೆ. ಆದರೆ ಈಗ ಆ ರೇಟು 320 ರೂಪಾಯಿನೂ ಸಹ ಸಂಪೂರ್ಣವಾಗಿ ಕುಸಿದಿದೆ. ಕಾರಣ ಇಷ್ಟೇ, ಇವತ್ತು ನಮ್ಮ ತಂಬಾಕು ಮಂಡಳಿ ಸಂಪೂರ್ಣವಾಗಿ ಆಂಧ್ರ ಸರ್ಕಾರದ ಹಿಡಿತದಲ್ಲಿದೆ. ಎಲ್ಲ ಹೊಗೆಸೊಪ್ಪು ಕಂಪನಿಗಳು ITC ಅವರ ಮೂಲಕ ಆಂಧ್ರ ಸರ್ಕಾರದ ಹಿಡಿತದಲ್ಲಿವೆ. ಮೊದಲನೇದಾಗಿ ಇದು ಸರಿ ಹೋಗಬೇಕು ಅಂದರೆ, ನಮ್ಮ ಹಿಂದೆ ಇತ್ತು HL ಹೊಂಬೇಗೌಡರು ಇದಕ್ಕೆ ಚೇರ್ಮನ್ ಆಗಿದ್ದರು, ಮೈಸೂರು ತಂಬಾಕು ಮಂಡಳಿ ಅಂತ ಹೇಳಿ ಇತ್ತು. ಮತ್ತು ಆ ಮಾದರಿಯಲ್ಲಿ ಆಂಧ್ರದಿಂದ ಪ್ರತ್ಯೇಕಗೊಳಿಸಿ ಕರ್ನಾಟಕಕ್ಕೆ ಪ್ರತ್ಯೇಕ ತಂಬಾಕು ಮಂಡಳಿಯನ್ನು ಮಾಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸ್ತೇವೆ. ಜೊತೆಗೆ ಏನಿವತ್ತು ಕರ್ನಾಟಕದ ಹೊಗೆ ಸೊಪ್ಪು ಏನಿದೆ, ಆಂಧ್ರದ 2 kg ಹೊಗೆ ಸೊಪ್ಪಿಗೆ, ವರ್ಜಿನಿಯಾ ಹೊಗೆ ಸೊಪ್ಪಿಗೆ ನಮ್ಮದು 1 kg ಹೊಗೆ ಸೊಪ್ಪಿಗೆ ಸಮನಾಗುತ್ತೆ. ಆದ್ದರಿಂದ ನಮ್ಮ ಹೊಗೆ ಸೊಪ್ಪಿಗೆ ಇವತ್ತು 500 ರೂಪಾಯಿಯನ್ನು ಬೇಡಿಕೆ ನಾವು 500 ರೂಪಾಯಿ ಬೆಲೆಯನ್ನು ಕೊಡಬೇಕು, ಸರಾಸರಿ 400 ರೂಪಾಯಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಈ ನಮ್ಮ ಮೊದಲನೇ ಬೇಡಿಕೆಯಲ್ಲಿ ಒತ್ತಾಯಿಸ್ತೇವೆ. ನಮ್ಮ 2ನೇ ತಾರೀಕುವರೆಗೆ ಗಡುವು ಕೊಡ್ತೇವೆ. ಅಷ್ಟರಲ್ಲಿ ಇವತ್ತು ತಂಬಾಕು ಮಂಡಳಿ ಸರ್ಕಾರಗಳು ಎಚ್ಚೆತ್ತು ನಿಗದಿತವಾದಂಥ ಬೆಲೆಯನ್ನು ಕೊಡಲಿಲ್ಲ ಅಂತ ಅಂದರೆ ತಂಬಾಕು ಮಂಡಳಿಯನ್ನು ಎಲ್ಲ ರೈತರಿಗೂ ಮುಂಚಿತವಾಗಿ ಅವರ ಗಮನಕ್ಕೆ ತಂದು ನಾವು ತಂಬಾಕು ಮಂಡಳಿಯನ್ನು ಬಂದ್ ಮಾಡುವಂಥ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊತಾ ಇದ್ದೀವಿ. ಎರಡನೇದು ಹುಣಸೂರು ನಗರ ನಗರಾಭಿವೃದ್ಧಿ ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಹುಣಸೂರಿನ ಗಡಿ ಭಾಗದಿಂದ 7 ಕಿಲೋಮೀಟರ್ ಪರಿಮಿತಿಯಲ್ಲಿ ಸಾವಿರಾರು ಜನ ರೈತರು ಫಾರಂ ನಂಬರ್ 50, 53, 57 ಸಾಗುವಳಿಗಾಗಿ ಅರ್ಜಿ ಹಾಕೊಂಡು. ಆದರೆ ಇವತ್ತು ಸರ್ಕಾರ ಏನು ಹೇಳ್ತಾ ಇದೆ ಅಂತ ಅಂದರೆ 7 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಯಾರ್ಯಾರು ರೈತರು ಅರ್ಜಿ ಹಾಕೊಂಡವ್ರೆ ಅವ್ರಿಗೆ ನಾವು ಸಾಗುವಳಿಯನ್ನು ಕೊಡೋಕ್ಕೆ ಬರೋದಿಲ್ಲ, ಇದು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದಂಥ ಆಸ್ತಿ ಅಂತ ಹೇಳ್ತಾರೆ. ಇದರಿಂದ ಸಾವಿರಾರು ಜನ ಬಡವರು ಇವತ್ತು 40-50 ವರ್ಷಗಳಿಂದ ಜಮೀನನ್ನು ಉಳುಮೆ ಮಾಡು ಕಾರಣಾಂತರದಿಂದ ಸಾಗುವಳಿ ತಕ್ಕದೆ ಆಗಿರ್ತಕ್ಕಂಥ ರೈತರುಗಳಿಗೆ ಸಾವಿರಾರು ಜನಕ್ಕೆ ಅನ್ಯಾಯ ಆಯ್ತದೆ. ಕೂಡಲೇ ಸರ್ಕಾರ ಅವ್ರನ್ನ ಮಾಲೀಕರು ಅಂತ ಡಿಕ್ಲೇರ್ ಮಾಡಿ ಎಲ್ಲ ರೈತರಿಗೂ 7 ಕಿಲೋಮೀಟರ್ ಒಳಗಡೆ ಯಾರು ಬರ್ತಾರೆ ರೈತರು ಅವ್ರಿಗೆಲ್ರಿಗೂ ಸಾಗುವಳಿಯನ್ನು ಕೊಡಬೇಕು ಅಂತ ಹೇಳಿ ನಾವು ನಮ್ಮ ಎರಡನೇ ಬೇಡಿಕೆಯಲ್ಲಿ ಒತ್ತಾಯಿಸ್ತೇವೆ. ಹಾಗೆಯೇ ಸುಮಾರು 2000 ಅರ್ಜಿಗಳನ್ನು ತಾಲೂಕಲ್ಲಿ ಗೋಮಾಳಕ್ಕೆ ನಾವು ಸಾಗುವಳಿಯನ್ನು ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ಪೆಂಡಿಂಗ್ ಇಟ್ಟವು. ಮಾನ್ಯ ಶಾಸಕರು ಹಿಂದೆ ಇದ್ದಂಥ ಚಿಕ್ಕಮಾದವ್ರ ಕಾಲದಲ್ಲಿ, GT ದೇವೇಗೌಡರ ಕಾಲದಲ್ಲಿ, ಅನೇಕ ಮಂಜುನಾಥ್ ಅವ್ರ ಕಾಲದಲ್ಲೂ ಅನೇಕ ಜನ ಅನೇಕ ರೈತರಿಗೆ ನಮ್ಮ ಹತ್ರ ದಾಖಲೆ ಇದೆ, ಅನೇಕ ರೈತರಿಗೆ ಗೋಮಾಳಕ್ಕೆ ಸಾಗುವಳಿ ಕೊಟ್ಟವ್ರೆ. ಅವ್ರನ್ನ ಯಾರನ್ನೂ ಯಾವ ಶಾಸಕರನ್ನು ತಗೊಂಡೋಗಿ ಜೈಲಿಗೆ ಹಾಕಿಲ್ಲ. ಮಾನ್ಯ ಶಾಸಕರು ಗೋಮಾಳಕ್ಕೂ ಸಾಗುವಳಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಶಾಸಕರಿಗೆ ಒತ್ತಾಯಿಸ್ತೇವೆ. ಇನ್ನು ಮೂರನೇದು ಉದ್ದೂರು ಆಸ್ಪತ್ರೆ ಕಾವಲ್ ಸೊಸೈಟಿ. ಇದು ಸನ್ಮಾನ್ಯ ಶ್ರೀ ಡಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದಾಗ ಪ್ರಥಮವಾಗಿ ಅಸ್ತಿತ್ವಕ್ಕೆ ಬಂದಂಥ ಒಂದು ಸೊಸೈಟಿ. ಅದಕ್ಕೆ ಮೊದಲನೇ ಅಧ್ಯಕ್ಷರು ಅವರೇನೆ. ಸರ್ಕಾರ ಅವರಿಗೆ ಸುಮಾರು 3-3.5 ಸಾವಿರ ಎಕರೆ ಜಮೀನನ್ನು ಇವತ್ತು ಸರ್ಕಾರ ಉದ್ದೂರು ಆಸ್ಪತ್ರೆ ಕಾವಲ್ ಸೊಸೈಟಿಗೆ ಕೊಟ್ಟಿದೆ. ಇವತ್ತು ಅಲ್ಲಿ ಏನಾಗಿದೆ ಅಂತ ಅಂದರೆ ಯಾರ್ಯಾರು ಪ್ರಭಾವಶಾಲಿಗಳು, ಯಾರ್ಯಾರು ಹೆಚ್ಚಿಗೆ ರಾಜಕಾರಣಿಗಳ ಜೊತೆ ಒಡಂಬಡಿಕೆ ಇಟ್ಕೊಂಡವ್ರೆ ಅವರಿಗೆ ಮಾತ್ರ ಸಾಗುವಳಿಯನ್ನು ಕೆಲವರಿಗೆ ಕೊಟ್ಟವ್ರೆ. ಇನ್ನು ಸುಮಾರು 3000 ಎಕರೆಗೆ ಸಾಗುವಳಿಯನ್ನು ಕೊಟ್ಟಿಲ್ಲ. ಇದು ಜಿಲ್ಲಾಧಿಕಾರಿಗಳ ಪರಿಮಿತಿಗೆ ಬರ್ತದೆ, ಇದು ಅಕ್ರಮ ಸಕ್ರಮ ಸಮಿತಿಯ ಪರಿಮಿತಿಗೆ ಬರೋದಿಲ್ಲ. ಜಿಲ್ಲಾಧಿಕಾರಿಗಳ ಪರಿಮಿತಿಗೆ ಬರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣದಿಂದ ಅವರು ಏನು ಅರ್ಜಿ ಹಾಕವ್ರೆ ಅವರ ಕ್ರಮ ಸಂಖ್ಯೆಯ ಆಧಾರದ ಮೇಲೆ ಅವರೆಲ್ಲರಿಗೂ ಸಾಗುವಳಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯಿಸ್ತೇವೆ.